ಸರ್ವ ದೇವಾಲಯಗಳಲ್ಲಿ ನಮಸ್ಕಾರ ಸಲ್ಲಿಸಿ, ಬಬಲಾದಿ ಮುತ್ತಾರಿಗೆ ಶಿಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಎಲ್ಲ ಭಕ್ತರಲ್ಲಿ ನಮಸ್ಕಾರ ಸಲ್ಲಿಸಿ, ಈಗ ಮತ್ತೆ ಮುಂದೆ ಕಕ್ಕಡೋಡಿ ಸಪ್ತಾಹ ಐತಿ, ಎಷ್ಟಾಕೋರು ಕೆಲಸ ಐತಿ, ಮತ್ತು ಮತ್ತೆ ಮುಂದೆ ಹೋಗ್ಬೇಕಾಯ್ತಿ. ಅದಕ್ಕಾಗಿ ನಾನು ಅವಸರ ಮಾಡೀನಿ. ನೀವು ಎಷ್ಟು ಜನ ಕೊಡೋದಂದ್ರೆ ವರ್ಷ ವರ್ಷ ಜನ ಹೆಚ್ಚು ಕೊಡಾಕತ್ತೈತಿ, ಜನನು ಭಾಳ ಭಕ್ತಿ ಮಾಡಾಕತ್ತೈತಿ. ನೀವು ಭಕ್ತಿ ಮಾಡೋದ್ರಿಂದ ಭೂಮಿ ತಾಯಿ ತಲೆ ಮೇಲಿಂದ ವಜ್ಜೆ ಕಡಿಮೆ ಮಾಡಾಕತ್ತೈತಿ. ಇದರ ಪ್ರಕಾರ ನೀವು ಧರ್ಮ ಬೆಳೆಸ್ಕೋತನ ಕರ್ಮದ ಹಾದಿ ಬಿಟ್ಟ ಧರ್ಮದ ಹಾದಿ ಹಿಡ್ಕೊಂಡು ನಡ್ಕೊಂಡ ನಾವು ನೀವು ನಿಜವಾದ ಕಲ್ಯಾಣ ಹೊಂದಬೇಕಾಯ್ತು. ನಿಜವಾದ ಕಲ್ಯಾಣ ಯಾವುದು? ಆತ್ಮಜ್ಞಾನ. ಅದಕ್ಕಾಗಿ ಬಬಲಾದಿ ಮುತ್ತಾಗಳು ಸಣ್ಣದಲ್ಲ. ಅವು ಅವ್ರ ಮಠದಾಗಿನ ನಾಯಿ ಮ್ಯಾಲ ಕೂತವು ಸಹಿತ ಉಳ್ಕಿದ ಅವ್ರ ಮಠದ ನಾವು ತಳ್ಕೊಂಡು ಹೋಗ್ಬೇಕು. ಆ ಸಹಿತ ಬಬಲಾದಿ ಮುತ್ತಾಗಳು ನಮ್ಮ ಯಾಕೋ ಮ್ಯಾಲ ಕುಂತು ಅವ್ರ ಆಶೀರ್ವಾದದಿಂದ ಮತ್ತು ಅವ್ರದ ಆಶೀರ್ವಾದ, ಅವರ ಆಶೀರ್ವಾದ ಸಣ್ಣದಲ್ಲ. ಬಬಲಾದಿ ಅಂದ್ರೆ ಬಾಯಿ ಬಬಲಾದಿ, ಸಿದ್ಧಿಮಣಿ ಆಯಿ, ಕೊಲ್ಲಾಪುರ ಮಾಯಿ. ಅವರಿಗೆ ಅವರು ವಿಷ್ಣು ಪರಮಾತ್ಮ ಹೌದು, ಶಿವನು ಹೌದು, ಸಣ್ಣ ಎಲ್ಲ ಅವತಾರ ಬಬಲಾದಿ ಒಳಗೈತಿ. ಎಲ್ಲ ಮಠಗಳು 70,000 ಮಠ ಅದಾವ. 70,000 ಮಠ ಇದ್ರು ಸಹಿತ ಯಾವ ಮಠ ಮುಂದಾಗೋದು ಹೇಳಿಲ್ಲ. ಮುಂದಾಗೋದು ಹೇಳಿದ ಅವ್ರ ಮಠ ಯಾವುದು? ಬಬಲಾದಿ ಮಠ. ಅದಕ್ಕೆ ಮೇಕೆ ಮೂಲೆ ಕಟ್ಟಿದ ಮಠ ಅದು. ಆ ಮೇಕೆ ಮೂಲೆ ಕಟ್ಟಿದ ಮಠದ ಮುಂದೆ ಎಂಥ ಶಾನೆ ಅದ ಅನ್ನೋದು ಸಹಿತ ದಂಡನ ಅವು ಕೈಲಾಸ ಸುದ್ದಿ ತಂದು ಭೂಲೋಕದಾಗ ಹೇಳುವಂಥ ಅಪೋಲೋ ಅವರು. ಅಂತಿಂತ ಅಪೋಲೋ ದೇವ ಮಾನವರು ಸಂಬಳ ಅವತಾರ ಬೆಂಕಿ ಕಿಡಿಯವರು. ರಾಮ ಲಕ್ಷ್ಮಣ ಗಂಗಾಧರ ಸದಾಶಿವರು ರಾಮ ಲಕ್ಷ್ಮಣ ಅವು ಬೆಂಕಿ ಕಿಡಿ ಇದ್ದಂಗೆ. ಬಬಲಾದ ಮಾತಾಡಿದ ಮಾತಾ ಹುಸಿ ಇಲ್ಲ. ಅಂದಿಂದಿಗೆ ಹೇಳ್ಕೊತ ಬಂದವು. ಇಂದಿಲ್ಲ ನಾಳೆ ಭೂಮಿ ಮೇಲೆ ಕರ್ಮ ಹೆಚ್ಚಾಗ್ತದೆ. ಆ ಕರ್ಮ ಹೆಚ್ಚಾದ ಮೇಲೆ ಭೂದೇವಿ ನಡಗಾಕತ್ತಾವ. ಆ ಭೂಕಂಪ ಆಗುವ ಪ್ರಸಂಗ ಬರ್ತತಿ. ಆಗ ಭೂಮಿನ ಲಯ ಆಕತಿ. ಸತ್ಯಾಂಶ ಸಾಲಕ್ಕೆ ಸತ್ಯಾನಾಶ ಆಕತಿ ಅಂತ ಹೇಳಿ ಅವರು ಬರ್ತಿದ್ರು. ಮತ್ತೆ ಮೊನ್ನೆ 21/12/2012ಕ್ಕೆ ಮತ್ತೆ ಎಲ್ಲಿ ಹಾಕೋದು ಹುಟ್ಟಿ ಬಂದ ಅವ ಈ ಬ್ರಹ್ಮಾಂಡ ಜ್ವಾಲಾಮುಖಿಯಿಂದ ಭೂಕಂಪ ಆಗುದು ಎಲ್ಲ ಉಳಿಸಿ ಮತ್ತೊಂದು ಲೋಕ ಈ ಲೋಕದ ಮೇಲೆ ಬಿದ್ದ ಈ ಲೋಕದ ತೆಪ್ಪಿ ಪಾತಾಳ ಲೋಕಕ್ಕೆ ಹೋಗಿ ಬಿಡುವಂಥ ಪ್ರಸಂಗದಾಗ ಅವ ಬಬಲಾದೇವರು ಸಿದ್ಧರು, ಸಾಧಕರು, ಜ್ಞಾನಿಗಳು, ದೇವಾದಿಗಳು ಗೋಪಾಲ ಭೂತಾನ ಎಂದ ಪ್ರಕಾರ ಗೋಪಾಲನ ಕಳಿಸಿ ಬ್ರಹ್ಮಾಂಡ ಕಾದಂತವು ಅವು. ಅದಕ್ಕಾಗಿ ಅಂಥವ್ರ ಮುಂದೆ ನಾವು ಭಾಳ ಮಾತಾಡಂಗಿಲ್ಲ. ಈಗ ಮತ್ತೆ ಮುಂದಿನ ಕೆಲಸ ಐತಿ, ಮತ್ತೆ ಬಂದಾಗ ಅವ್ರು ಇಲ್ಲದಾಗ ನಾವು ಮಾತಾಡ್ತೀವಿ. ಅವ್ರು ಇದ್ದಾಗ ಯಾಕಂದ್ರೆ ನಮಗೂ ನಾವು ಅವ್ರಿಲ್ಲ, ಯಾಕಂದ್ರೆ ಅವು ಬೆಂಕಿ ಐತೆ ಅದು. ಅದಕ್ಕಾಗಿ ಅದು ಹೆಸರು ಕೊಟ್ಟರೆ ಸಾಮಾನ್ಯ ಅಲ್ಲ ಅದು. ಅಲ್ಲಾನು ನಾನ, ಅಲ್ಲಪ್ಪರು ನಾನ, ಶಿವನು ನಾನ, ವಿಷ್ಣು ನಾನು, ಎಲ್ಲ ನಾನ ತನ್ನ ಮಠ ಅದು. ಅದ್ರ ಮುಂದೆ ಯಾವ ಮಠದ ಹಾಕಂಗಿಲ್ಲ. ಇಷ್ಟು ಹೇಳಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಮತ್ತೆ ಕಕ್ಕೋಡು ವೆಂಕಟೇಶ್ವರ ಹೋಗ್ಬಿಡು ಖಾಸ್.
ಇಲ್ಲಿ ನಾನು ಹೇಳೋದಕ್ಕಿಂತನೂ ನೀವು ಎಷ್ಟೋ ಜೀವರಾಶಿಗಳಿಗೆ ಅನ್ನ ಹಾಕಿದೆ, ಅನ್ನ ಹಾಕಿದ ಮಹಾತ್ಮ ನೀವು. ನಿಮ್ಮಂತ ಮುಂದೆ ನಾವೇನಲ್ಲ. ಸಾಕ್ಷಾತ್ ಈಗ ದಾನದೊಳಗ ಅನ್ನದಾನ ಮಾಡೋದು ಯಾರಪ್ಪ ಅಂದ್ರ ಅದ ದೊಡ್ಡ ದಾನ. ಪ್ರತಿಯೊಂದು ಜೀವಿಗೂ ಅನ್ನದ ಮಹತ್ವ. ಆ ಅನ್ನದಿಂದ ನೀವು ಇವತ್ತು ಜಗತ್ತನ್ನ ಇವತ್ತು ಸಮೃದ್ಧಿಯಾಗಿ ಮಾಡಕತ್ತೀರಿ. ಇಂಥ ಒಂದು ಕೃತಜ್ಞತೆಗಳನ್ನ ನಿಮ್ಗೆ ಹೇಳಕ್ ಹೆಮ್ಮೆ ಅನ್ಸತಿ. ಶ್ರೀ ಅನ್ನದಾನೇಶ್ವರ ಶ್ರೀಗಳಿಗೆ ಸದಾಶಿವಪ್ಪ ಇನ್ನೂ ಹೆಚ್ಚಿನ ಶಕ್ತಿ ಕೊಡಿ ಅಂತ ನಾನು ಬೇಡ್ಕೋತೀನಿ ಇವತ್ತು.
ನೋಡು, ಅವ್ರು ಕುಡ್ದ ಚಲೋ, ನಾ ತೊಳೆದ ಚಲೋ ತಗೋತೀವಿ. ಆ ಸತಿ ಹಿಂದೆ ಅವ್ರದ ಆಸ್ತ ಬೇಕು. ಅವ ಆಸ್ತದ ಕೊಟ್ಟು ಬಿಟ್ಟರೆ ಕಾಯಂಗ ಅದನ್ನ ಕಾಯ್ದು ನನಗೆ ಆಗಿಲ್ಲ ಕಾಯೋದು. ಸರ್ವದೇವ.